ಇನ್ನು ಶಿವಮೊಗ್ಗದಲ್ಲೂ ಕೂಡ ಮಹಾ ಮಳೆಗೆ ನೂರೆಂಟು ಅವಾಂತರ. ಶಿವಮೊಗ್ಗದಲ್ಲಿ ಮಳೆಯ ಆರ್ಭಟಕ್ಕೆ ಮನೆಗಳೇ ಧರೆಗುರುಳಿವೆ. ಮಿಲಘಟ್ಟ ಬಡಾವಣೆಯಲ್ಲಿ ನೆಲಕ್ಕುರುಳಿತು ಮನೆ. ಬೀದಿ ಬದಿ ವ್ಯಾಪಾರ ಮಾಡ್ತಾ ಇದ್ರು ಪದ್ಮಾವತಿ ಅವರಿಗೆ ಸೇರಿದಂತಹ ಮನೆ ಅದು. ಮನೆ ಕಳೆದುಕೊಂಡು ಈಗ ಬೀದಿ ಪಾಲಾಗಿದ್ದಾರೆ. ಮನೆ ಕಟ್ಟಿಸ್ಕೊಡಿ ಅಂತ ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ ಪದ್ಮಾವತಿ. ಅವರ ಮನೆಯ ಚಿತ್ರಣ ನೋಡ್ತಾ ಇದ್ದೀವಿ. ಮಿಲಘಟ್ಟ ಬಡಾವಣೆ ಅದು. ಬೀದಿ ಬದಿ ವ್ಯಾಪಾರ ಮಾಡ್ಕೊಂಡಿದ್ದಂತಹ ಕುಟುಂಬ, ಪದ್ಮಾವತಿ ಎನ್ನುವರಿಗೆ ಸೇರಿದಂತಹ ಮನೆ ಅದು. ಈಗ ಮನೆ ಕಳೆದುಕೊಂಡು ಬೀದಿ ಪಾಲಾಗಿದ್ದಾರೆ. ಮನೆ ಕಟ್ಟಿಸ್ಕೊಡಿ ಅಂತ ಅಳಲು ತೋಡ್ಕೊಳ್ತಾ ಇದ್ದಾರೆ.
ಶಿವಮೊಗ್ಗ ನಗರದಲ್ಲಿ ಧಾರಾಕಾರವಾಗಿ ಸುರಿಯುತ್ತಿರುವ ಮಳೆಗೆ ಸಾಕಷ್ಟು ಅನಾಹುತಗಳು ನಡೆಯುತ್ತಿವೆ. ವರುಣನ ಆರ್ಭಟಕ್ಕೆ ಅಲ್ಲಲ್ಲಿ ಚರಂಡಿ ನೀರು ಮನೆಗಳಿಗೆ ನುಗ್ತಾ ಇದ್ರೆ ಕೆಲವು ಕಡೆ ಮನೆಯೇ ನೆಲಸಮ ಆಗ್ತಾ ಇದೆ. ಬಡವರ ಬದುಕು ಬೀದಿ ಪಾಲಾಗ್ತಾ ಇದೆ. ಶಿವಮೊಗ್ಗದ ಮಿಲ್ಗಟ್ಟದಲ್ಲಿರ್ತಕ್ಕಂಥ ಒಂದನೇ ಕ್ರಾಸ್ ಬಳಿ ನಾನು ನಿಂತಿದ್ದೀನಿ. ನನ್ನ ಹಿಂದೆ ನೀವು ನೋಡ್ಬೋದು, ಒಂದು ಮನೆ ನೆಲಸಮವಾಗಿರ್ತಕ್ಕಂಥ ದೃಶ್ಯ ನಿಮಗೆ ಕಾಣ್ತಾ ಇದೆ. ಈ ಮನೆ ಪದ್ಮಾವತಿ ಎಂಬ ಮಹಿಳೆಗೆ ಸೇರಿದೆ. ಇವರು ಶಿವಮೊಗ್ಗದ ಸಂತೆಗಳಲ್ಲಿ ವ್ಯಾಪಾರ, ತರಕಾರಿ ವ್ಯಾಪಾರ ವಹಿವಾಟನ್ನು ಮಾಡಿಕೊಂಡು ಜೀವನವನ್ನ ಸಾಗಿಸ್ತಾ ಇದ್ದಾರೆ.
ಈ ಕಡೆ ಬರಪ್ಪ, ಈ ಕಡೆ.
ಇಂಥ ಪರಿಸ್ಥಿತಿಯಲ್ಲಿ ಇರ್ತಕ್ಕಂತಹ ಪದ್ಮಾವತಿಯವರ ಮನೆ ಈ ರೀತಿ ಸಂಪೂರ್ಣ ಬಿದ್ದು ಹೋಗಿದೆ. ತಗಡಿನ ಶೀಟ್ಗಳನ್ನು ಹಾಕಿ, ಬೊಂಬುಗಳನ್ನು ಹಾಕಿ ಕಟ್ಟಿಕೊಂಡ ಮನೆ ಮಳೆಗೆ ಸಂಪೂರ್ಣವಾಗಿ ನೆನೆದ ಹಿನ್ನೆಲೆಯಲ್ಲಿ ಗೋಡೆಗಳು ಉರುಳಿ ಬಿದ್ದು ನೆಲಸಮವಾಗಿರ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಈ ಮನೆಯಲ್ಲಿ ಪದ್ಮಾವತಿಯವರು ವಾಸ ಮಾಡ್ತಾ ಇದ್ರು. ಅವರೀಗ ಬದುಕು ಬೀದಿ ಪಾಲಾಗುವ ಎಲ್ಲ ಲಕ್ಷಣಗಳು ಕಂಡು ಬರ್ತಾ ಇದೆ. ನಗರಸಭೆಯವರಾಗಲಿ, ಸ್ಥಳೀಯ ಜ ತಾಲೂಕು ಆಡಳಿತವಾಗಲಿ ಹಾಗೂ ಜನಪ್ರತಿನಿಧಿಗಳಾಗಲಿ ಇದುವರೆಗೂ ಕೂಡ ಭೇಟಿ ನೀಡಿಲ್ಲ. ಇನ್ನಷ್ಟೇ ಭೇಟಿ ನೀಡಬೇಕಾಗಿದೆ. ಪದ್ಮಾವತಿಯವರೇ, ನಿಮ್ಮ ಮನೆ ಬಿದ್ದು ಹೋಗಿದೆ, ಏನು ಹೇಳ್ತೀರಾ?
ನಮಗೆ ಭಾರಿ ನಷ್ಟ ಆಗಿದೆ ಸರ್. ನನಗೇನಿದ್ರು ಸಹಾಯ ಮಾಡಿ ಮನೆ ಒಂದು ಮಾಡಿಕೊಡ್ಬೇಕು ಸರ್. ಹಾಂ, ನಾವು ತುಂಬ ಬಡವರು, ನಿರ್ಗತಿಗಳು. ನಾವು ಅಲ್ಲಿ ಅವಾಗ ತರಬೇಕು, ಅವಾಗ ತಿನ್ಬೇಕು ಸರ್ ನಾವು. ಹಾಂ, ನಮಗೆ ದಯವಿಟ್ಟು ಒಂದು ಸಹಾಯ ಮಾಡಿಕೊಡ್ಬೇಕು. ಇದು ಒಂದು ಮನೆ ಒಂದು ಕಟ್ಕೊಡ್ಬೇಕು.
ನೀವೇನು ಕೆಲಸ ಮಾಡಿಕೊಂಡು ಜೀವನ ಮಾಡ್ತಾ ಇದ್ದೀರಿ?
ನಾವು ವ್ಯಾಪಾರ ಮಾಡ್ತೀವಿ ಸರ್.
ಹ್ಮ್
ಬೀದಿ ಬೀದಿ ವ್ಯಾಪಾರ ಮಾಡ್ತೀವಿ, ಸಂತೆ ವ್ಯಾಪಾರ ವ್ಯಾಪಾರ ಮಾಡಿ ನಾವು ಜೀವನ ನಡೆಸ್ತಾ ಇದೀವಿ ಸರ್.
ಹ್ಮ್ ಹ್ಮ್
ಅದೇ ನಾನು ಕೇಳ್ಕೊಳೋದು, ದೊಡ್ಡ ದೊಡ್ಡವರಿಗೆ ಕೇಳ್ಕೊಳೋದು ಇಷ್ಟೇ, ಒಳ್ಳೇದು ಮಾಡಬೇಕು ಕೆಲಸ.
ಹ್ಮ್ ಹ್ಮ್
ಹಾಂ, ನಮ್ಮ ಮನೆ ಕಟ್ಸ್ಕೊಡ್ಬೇಕು ಸರ್.
ಹ್ಮ್ ಮನೆ ಬಿದ್ದು ಹೋಗಿದೆ.
ಸರ್, ಮನೆ ಇವರು ಸಂತೆಯಲ್ಲಿ ವ್ಯಾಪಾರ ಮಾಡ್ಕೊಂಡು ಡೈಲಿ ಒಂದು ಇನ್ನೂರು ರೂಪಾಯಿ, ನೂರು ರೂಪಾಯಿ ಡೈಲಿ ಅವರಿಗೆ ಸಂಬಳ ಸಿಗ್ತಾಯಿದೆ. ಆದ್ದರಿಂದ ಇವರಿಗೆ ಇವಾಗ ಮನೆ ಬಿದ್ದೋಗಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅವರಿಗೆ ಭಾಳ ಬಡವರು, ಕಡು ಬಡವರಿಂದ ಅವರಿಗೆ ಇದಕ್ಕೆ ಏನಿದೆ ಪರಿಹಾರನ ಮಾಡಿಕೊಡ್ಬೇಕಂತ ಈ ಸಂಬಂಧಪಟ್ಟ ಅಧಿಕಾರಿಗೆ ನಾವು ಕೇಳ್ತಾ ಇದ್ದೀವಿ ಸರ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.